ದಟ್ಟವಾದ ಕಾಡಲ್ಲೊಂದು ನರಿ ಇತ್ತು. ಅದು ಬಹಳ ಚತುರ ಮತ್ತು ಬೇರೆ ಪ್ರಾಣಿಗಳನ್ನು ಮೋಸ ಮಾಡಿ ತೃಪ್ತಿ ಪಡುತ್ತಿತ್ತು. ಅದು ಬೇರೆ ಪ್ರಾಣಿಗಳು ಕೂಡಿಸಿಟ್ಟ ಆಹಾರವನ್ನು ಕದ್ದು ತಿನ್ನುತ್ತಿತ್ತು. ಅದೊಂದು ಬಹಳ ಬೇಸಿಗೆಯ ದಿನ ಚಟುವಟಿಕೆಯುಳ್ಳ ಪ್ರಾಣಿಗಳು ಕೂಡ ಆಹಾರದ ಅಭಾವವನ್ನು ಎದುರಿಸಬೇಕಾಯಿತು. ನರಿಯು ಬೇಟೆಯಾಡಲು ಸೋಮಾರಿತನ ತೋರಿಸುತ್ತಿತ್ತು. ಸ್ವಲ್ಪ ಆಹಾರವನ್ನು ಕದ್ದು ತಿನ್ನಲೂ ಸಹ ನರಿಗೆ ಕಷ್ಟವಾಯಿತು. ಅದು ಸುಲಭವಾಗಿ ಆಹಾರ ಪಡೆಯಲು ಕಾಡಿನೆಲ್ಲೆಡೆ ಸುತ್ತಾಡಿತು. ಅದು ಒಂದು ದೊಡ್ಡ ಮರದ ಮುಂದೆ ಹೋಯಿತು. ಆ ಮರದ ಕಾಂಡದಲ್ಲಿ ಒಂದು ದೊಡ್ಡ ಪೊಟರೆ ಇತ್ತು. ಅದು ಸುತ್ತಲೂ ಮೂಸಿ ನೋಡಿ ಪೊಟರೆಯ ಒಳಗಿನಿಂದ ಆಹಾರದ ವಾಸನೆ ಬಂದಿತು. ಆ ಆಹಾರವನ್ನು ಸೌದೆಗಾಗಿ ಮರ ಕಡಿಯಲು ಬಂದಿದ್ದ ಕೆಲವು ಮರ ಕಡಿಯುವವರು ಇಟ್ಟಿದ್ದರು. ದುರಾಸೆ ನರಿಯು ಮರದ ಪೊಟರೆಯೊಳಗೆ ತೂರಿ ಅಲ್ಲಿಂದ ಆಹಾರವನ್ನು ಬೇಗನೆ ತಿಂದು ಅದರ ಹೊಟ್ಟೆ ತುಂಬಿಸಿಕೊಂಡಿತು. ಆಹಾರವನ್ನು ತಿಂದು ತೃಪ್ತಿಯಾದ ಮೇಲೆ ಅದಕ್ಕೆ ಬಹಳ ಬಾಯಾರಿಕೆಯಾಯಿತು. ಏಕೆಂದರೆ ಅದು ಬೇಯಿಸಿದ ಆಹಾರವಾಗಿತ್ತು. ಪ್ರಾಣಿಗಳು ಹಿಡಿದು ತಿನ್ನುವಂತೆ ಹಸಿಯಾಗಿರಲಿಲ್ಲ. ಅದು ಪೊಟರೆಯೊಳಗಿನಿಂದ ಹೊರಬರಬೇಕಾಗಿತ್ತು. ಅದು ಹೊರಕ್ಕೆ ಬರಲು ಪ್ರಯತ್ನಿಸಿತು, ಆದರೆ ಅದು ಹೊರಬರಲು ಸಾಧ್ಯವಾಗಲಿಲ್ಲ. ಅದರ ಹೊಟ್ಟೆ ತುಂಬಿದ್ದರಿಂದ ಅದು ಪೊಟರೆಯೊಳಗೆ ಸಿಕ್ಕಿಹಾಕಿಕೊಂಡಿತು. ಈಗ ನರಿಗೆ ತನ್ನ ಬಗ್ಗೆ ಬೇಸರವೆನಿಸಿತು. ತಾನು ಆಹಾರವನ್ನು ಕದಿಯಲು ಪೊಟರೆಯೊಳಗೆ ಹಾರಬಾರದೆನಿಸಿತು. ಅಷ್ಟರೊಳಗೆ ಮರ ಕಡಿಯಲು ಹೋಗಿದ್ದ ಜನರು ಆಹಾರವನ್ನು ತೆಗೆದುಕೊಳ್ಳಲು ಹಿಂತಿರುಗಿದರು. ಅವರು ನರಿಯು ಪೊಟರೆಯೊಳಗೆ ಸಿಕ್ಕಿಹಾಕಿಕೊಂಡು ಹೊರಬರಲು ಪ್ರಯತ್ನಿಸುತ್ತಿರುವುದನ್ನು ಕಂಡರು. ಅವರು ಗಟ್ಟಿಯಾದ ದೊಣ್ಣೆಯನ್ನು ತೆಗೆದುಕೊಂಡು ಚೆನ್ನಾಗಿ ಹೊಡೆದರು. ಅದು ಹೇಗೋ ಮಾಡಿ ತಪ್ಪಿಸಿಕೊಂಡು ಕಾಡಿನೊಳಕ್ಕೆ ಓಡಿಹೋಯಿತು. ಅದಕ್ಕೆ ತನ್ನ ತಪ್ಪಿನ ಅರಿವಾಯಿತು. ನೀತಿ: ಮಾಡುವ ಮುನ್ನ ಯೋಚಿಸು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you.